ಅವರು ಪಾಲ್ಮುಖಂಡ್ ನಾನು ಕೇಳಿದೆ ಅದು ಇವತ್ತು ವಿದ್ಯಕ್ಕೆ ಹಂಚ್ಕೊಂಡು ಆದರೆ ಎರಡು ಮೂರು ಸಲ ಸಲಕ್ಕೆ ಮಾತ ಮಾತಾಡಿ ನಾನು ಹೋಗಿದ್ದೇನೆ ವಿಶೇಷವಾಗಿ ನಾವು ಇದು ವಿಶೇಷ ಪಕ್ಷಾತ್ಮೀತ ಜಾತ್ಯಾದ್ಮೀತ ಇಲೆಕ್ಷನ್ಗಳು ಈ ಪಕ್ಷಕ್ಕೆ ಸೀಮಿತವಲ್ಲ ಜಾತಿ ಸೀಮಿತವಲ್ಲ ಅದಕ್ಕೋಸ್ಕರ ಒಂದು ಆ ದಿನದಿಂದ ಚರ್ಚೆ ಹೇಳ್ತೀನಿ ಯಾಕೆ ಯಾಕೆ ವಿಶೇಷ ನಾವು ವೈದ್ಯರು ಪಕ್ಷ ಸ್ವಲ್ಪ ಮಾಡ್ಕೊಳ್ಳಿ ವೈದ್ಯ ಆರು ತಿಂಗಳ ನಮ್ಮ ಲೆವೆಲ್ದಾಗ ಆಮೇಲೆ ಅಜಿತ್ ದೇಶ ಅವರ ಅಜಿತ್ ದೇಶ ನಮ್ಮ ಕಡೆ ಒಂದು ಪ್ರಪತಿ ಪ್ರಸ್ತಾವ ಮತ್ತು ನಿಲ್ಲವೂ ನಮ್ಮ ಏನು ಮಾಡ್ತಾ ವೈದ್ಯಪ್ಪಸ್ಟ್ ನೋಡ್ಕೋದೇ ಎಮ್ ಎಲ್ ಎಲ್ಲ ಡೆಲಿಗೇಷನ್ ಪಾಲ್ ಆಟಲ್ಲ ಹೋಟ್ ಹೊರಗ ಹೋಗಿ ಅದು ವಿಚಾರ ಮಾಡಿಲ್ಪ ನಾವು ಹೇಳಿ ನಮ್ಮ ಮಾತು ಹೇಳ್ತಾ ವೈದ್ಯ ಅದು ನಿಂತ ನಮ್ಮ ಪಕ್ಷದ ಜನರ ಪಕ್ಷದಾಗ ನಾನು ನಿಲ್ಲಕ್ಕೆ ಹೋದಾಗ ನಾನು ಕೂಡ ನಾನು ನಮ್ಮ ವಿಷಯ ಮನೆಯಲ್ಲೇ ಕೇಳಬಹುದು ವಿಷಯ ನಾವ್ ವೈದ್ಯರ ಪಕ್ಷ ನಿರ್ನಿತ್ರ ಪ್ರಕರಣಕ್ಕೆ ಅಂತ ಹೇಳಿ ಬಂದು ಇವತ್ತು ವೈದ್ಯಕಿ ಹೇಳಿ ನಮ್ಮ ಸ್ವಭಾವ ಇಬ್ರು ಬೇರೆ ಬಹಳಷ್ಟು ಹುಣ್ಣು ಬಂದೂ ಇಲ್ಲ ಯಾಕಂದ್ರೆ ಆನಂದ ಮಾಮುನಿಯವ್ರು ಎರಡನೇ ಬಾರಿ ಶಾಸಕಿ ಮಾಡ್ತಾವ್ ಎರಡು ಮೊನ್ನೆ ಎಮ್ ಎಲ್ ಎರಡೇ ಎಮ್ ಎಲ್ ಎ ನಮ್ ಟೀಮ್ ಮಾಡಿತಾವ್ ಯಾಕಂದ್ರೆ ಗೊತ್ತೇ ಯಾಕೆ ಹಣ್ಣು ಸಹ ಪಕ್ಷ ಕಾರ್ಯ ದಿವಸ ರೈತರಿಗೆ ಯಾವುದೇ ನನ್ನ ನನ್ನ ಕೆಲವೊಂದು ಏನೇ ನಂದು ಅವ್ರು ಕೊಡೋದೇ ನಾನು ಅನ್ನೋದು ರೆಡ್ಡು ಕೊಟ್ಟಂದ್ರೆ ಅವನು ಎಟ್ಟು ಹೊಟ್ಟು ಬಿಡ್ತಿಲ್ಲ ನಾವು ಕೊಡ್ಬೇಕು ಅವ್ನು ಕೊಟ್ಟರೆ ನಾವು ಇದು ಅಚಾನಕ್ ಸ್ಥಿತಿ ನಂತರ ವಿಪಕ್ಷ ಇಬ್ಬರು ಪ್ರಯತ್ನ ಮಾಡಬೇಕು ಏನೋ ಸಮಸ್ಯೆ ಬಂದ ಕೆಲವು ವಿಷಯ ಬೇರೆ ಬರ್ಬೋದು ಯಾಕೆ ಪಾಪ ಎಷ್ಟು ಪಕ್ಷಿ ನಾವು ಎಲ್ಲ ಒಂದು ಏನೇನು ಮಾತಾಡ್ತೇವೆ ಅದೇನಾದ್ರು ಸಮಸ್ಯೆ ಬಂದು ಆತು ಈಗ ವಿಶ್ವ ಆಗ್ತದೆ ಅವರು ಶಿಶ್ಯ ಅವರೆಲ್ಲ ಶಿಷ್ಯ ಇವರು ಧನಿಯರು ಈ ಭಾಳ ದೊಡ್ಡ ದೊಡ್ಡ ಮನುಷ್ಯ ಶಿಷ್ಯರು ಅವರು ಒಳ್ಳೆಯ ಒಳ್ಳೆಯ ಮನುಷ್ಯರು ಆಗ ಒಳ್ಳೆದು ಯಾಕೆ ಇಪ್ಪತ್ತ್ ಮೂರು ನೀವು ಎಲಿಗೇಷನ್ ಫಾರ್ಮ್ ಕೊಟ್ಟು ಅಂತ ನೀವು ಹೋಗಿ ಓಟಾಗ ನಮ್ಗೆ ಭಯಂಕರ ಭಾಳ ಗಟ್ಟಿಯಾಗಿ ಭಾಳ ಬರ್ತದೆ ನಮಗೆ ಭಾಳ ಪ್ರಸು ದುಡ್ಡು ಆಸೆ ಆಗ್ತದೆ

ಅವ್ರಿಗೆ ಕಡೆಗಳು ಬಂದರೆ ನಾನು ಸ್ವತಃ ಮಾಡಿ ಹಿಂದೆ ಕೊಡೋಣ ಮತ್ತೊಮ್ಮೆ ನನ್ನ ಹತ್ತಿ ಮಾಡಿಕೊಂಡೆ ನಮ್ಮೊಂದು ಗೊಬ್ಬರ ಆ ಪ್ರಕಾರ ಅಜಿತ್ ಅವರು ಸಿ ಬ್ಯಾಂಕ್ ಹೋಗಿ ಅಥವಾ ಮುಂದೆ ಬರೋ ದಿನದಲ್ಲಿ ಎಲ್ಲ ಗಟ್ಟಿಯಾಗಿ ನಿಂತು ಪಕ್ಷ ಭಾರತೀಯ ಪಕ್ಷದ ಸಂಘಟನೆಗೋಸ್ಕರ ಏನು ಕೊಟ್ಟಿತ್ತು ಅಂದರೆ ಒಂದೇ ಸೌದ ಬಾಳಷ್ಟು ಬರ್ತವೆ ಆ ಚುನಾವಣೆ ಗಟ್ಟಿಯಾಗಿ ನಿಂತು ಮತ್ತೆ ಮುಂದಿನ ಒಳ್ಳೆಯ ರೀತಿಯಿಂದ ನೋಡ್ಬೇಕು ನಾವು ಮತ್ತು ಈ ಭಾಗದಲ್ಲಿ ಅನೇಕ ಕಾರಣ ಕಂಪೇರ್ ಮಾಡಬೇಕು ಮಾಡುವಂಥ ಇವೆಲ್ಲ ಮಾಡೋಣ ಯಾಕೆ ಮುಂದಿನ ಮುಂದಿನ ಇನ್ನೂ ವರ್ಷ ಇನ್ನೂ ಕರಾಳ ಚಾಯೊಂದು ಎರಡು ವರ್ಷ ಇರ್ತೈತೆ ನಮಗೆ ಅಂದರೆ ಒಳ್ಳೆ ಒಳ್ಳೆಯ ಕೆಲಸ ಮಾಡೋಣ ಯಾಕೆಂದ್ರೆ ನಾವು ಜಿಲ್ಲಾ ಮುಖ್ಯಾಗ ಮುಖ ಹೆಚ್ಚು ನಮ್ಮ ಜಿಲ್ಲಾ ನಮ್ಮ ಹೆಸರು ಮಾಡ್ತೀನಿ ಅದರ ಮುಂದಿನ ಭಾಗ ಕೆಲಸ ಮಾಡೋಣ ಡಿ ಸಿ ಬ್ಯಾಂಕಲ್ಲಿ ಅತಿಥಿ ಸಾವಿರ ಇಪ್ಪತ್ತು ಸಾವಿರ ಹೇಳಿದ್ರೆ ಹೇಳಿದರೆ ಅವ್ರ ಕ್ಯಾಂಡಿಟೇ ನಮ್ಮ ಕ್ಯಾಂಡಿಟ್ ಎಲ್ಲ ಮತ ಬಹಳ ಸತೀಶ್ ಕಾಂಗ್ರೆಸ್ ಕಾಂಗ್ರೆಸ್ವರು ಚಾಕ್ ಕೊಟ್ಟಿದ್ದಾವೆ ಅಂತ ಹೇಳಿ ನಾವು ಅದರ ಪಕ್ಷಕ್ಕಾಗಿ ನೀವೇನು ಅಂತ ಭೇಟಿಯಾಗಿರ್ತೀವಿ ಎಲ್ಲರೂ ಸಂಶಯ ಮಾಡಬೇಕು ಈ ನನಗೆ ಅವ್ರಿಗೂ ನಾವು ಅಲ್ಲಿ ಎಲ್ಲ ಚಾಕು ಕೆಲಸ ಆ ಗುಪ್ತ ನಿಂತ ನನಗೆ ಚಾಕಿ ಸೌಕರ್ಯ ಕಾಬ್ರಿ ಕೊಟ್ಟರು ನಮಗೆ ಹೇಳಿ ಬಂದ ಯಾಕಂದ್ರೆ ನಾವು ನೇರವಾಗಿ ಫಸ್ಟು ಅದಕ್ಕೆ ನಮ್ಮ ಅದರ ಸುಳ್ಳು ಸ್ಕೂಲ್ಗೆ